ಇಡೀ ಸಮಾಜ, ಇಡೀ ಜಗತ್ತು ಬಂದು ನೇತ್ರಾವತಿಯಲ್ಲಿ ಮಿಂದು ದರ್ಶನ ಮಾಡ್ತಾರೆ. ಎಲ್ಲಿಯಾದರೂ ನಿಮ್ಮ ದೇವಮಾನವನ ಅಣ್ಣ ತಮ್ಮಂದಿ ಕುಟುಂಬವು ಎಲ್ಲಿಯಾದರೂ ನೇತ್ರಾವತಿ ನದಿಯಲ್ಲಿ ಒಂದೇ ಒಂದು ದಿನ ಮುಳುಗೆದ್ದಿದ, ಸ್ನಾನ ಮಾಡಿದ ಕೇಳಿ. ನಿಮ್ಮ ಧಾರ್ಮಿಕತೆ ಬರೇ ಒಂದು ಓಟಿಗೆ ಸೀಮಿತ, ನಮ್ಮದಾಗಲ್ಲ. ಈ ತುಳುನಾಡಿನ ಪರಂಪರೆ ಉರಿಬೇಕು, ಉಳಿಬೇಕು ಎಂಬುದು ಎಂಬ ರೀತಿಯಲ್ಲಿ ನಾವು ಹೋರಾಟ ಮಾಡಿದವರು. ವಿಕ್ರಮ ಅಂತ ನೀವೊಂದು ಹೆಸರಿಟ್ಟಿದ್ದೀರಲ್ಲ ನಿಮ್ಮ ಮಾಧ್ಯಮಕ್ಕೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅದೊಂದು ಮಾಸಿಕ ಪತ್ರೆಯ ಪತ್ರಿಕೆಯಾಗಿತ್ತು. ಆ ಹೆಸರನ್ನು ಯಾಕೆ ಇಟ್ಟು ಸುಳ್ಳು ಹೇಳ್ತಾ ಇದ್ದೀರಿ? ನಿಮ್ಮಂತ ನಕಲಿಗಳಿಂದ ತುಳುನಾಡನ್ನ ರಕ್ಷಣೆ ಮಾಡುವಂಥದ್ದೇ ನಮ್ಮ ಕರ್ತವ್ಯವಾಗಿದೆ ಮುಂದಿನ ದಿನ. ವಿಕ್ರಮ ಟಿವಿಯ ಮಹೇಶ್ ಹೆಗಡೆ ಅವರು ಮಾತನಾಡುತ್ತಾ, ಒಡನಾಡಿಯ ಸ್ಟ್ಯಾನ್ಲಿ ಅವರು ಬೆಂಗಳೂರಿನ ಹೊರವಲಯದಲ್ಲಿ ಕ್ರಿಸ್ತ ಮಿಷನರಿಗಳ ಜೊತೆಗೆ ಒಂದು ಸಭೆಯನ್ನು ಮಾಡಿ ತುಳುನಾಡಿನ ಹಿಂದುತ್ವವನ್ನು ಒಡೆಯುವಂಥ ಒಂದು ಷಡ್ಯಂತರವನ್ನು ಮಾಡ್ತಾರೆ. ಆ ಷಡ್ಯಂತರದ ಭಾಗವಾಗಿ ಇಬ್ಬರು ವ್ಯಕ್ತಿಗಳು ಆಯ್ಕೆಯಾಗಿದ್ದಾರೆ. ಒಂದು ತಿಮರೋಡಿ ಮಹೇಶ್ ಶೆಟ್ಟಿಯವರು ಧರ್ಮವನ್ನು ಒಡಿಲಿಕ್ಕೂ, ತಮ್ಮನ್ನ ಶೆಟ್ಟಿ ತುಳುನಾಡಿನ ದೈವಾರಾಧನೆಯ ಹೆಸರಲ್ಲಿ ಜನರನ್ನು ಒಡಿಲಿಕ್ಕೋಸ್ಕರ ಈ ರೀತಿಯಾಗಿ ಷಡ್ಯಂತರ ಮಾಡ್ತಾ ಇದ್ದೀರಂತ ನೀವು ಹೇಳಿದ್ದೀರಿ. ನಿಮ್ಮಾಗೆ ಹೊಟ್ಟೆಪಾಡಿಗೋಸ್ಕರ ನಕಲಿ ಹಿಂದುತ್ವದ ಸೋಗನ್ನಾಕಿ ಜನರನ್ನ ಮೋಸ ಮಾಡುವ ವ್ಯಕ್ತಿಗಳು ನಾವಲ್ಲ. ಈ ರೀತಿಯಾದಂಥ ಕೆಲವು ನಕಲಿ ಹಿಂದೂ ಮುಖಂಡರ ಹಿಂದುತ್ವದ ಹೆಸರಿನಲ್ಲಿ ಈ ರೀತಿಯಾದಂಥ ನಿಮ್ಮ ನಕಲಿ ಡೈಲಾಗ್ಗಳೆಲ್ಲ ಇದನ್ನು ನಾವು ಯಾವತ್ತೂ ಕೇಳಿ ಆಗಿದೆ. ನಿಮಗೆ ಅದು ಬ್ರಹ್ಮಕಲಶ ಇರಲಿ, ಸಾರ್ವಜನಿಕ ಕಾರ್ಯಕ್ರಮ ಇರಲಿ, ಮದುವೆ ಇರಲಿ, ಯಾವುದೇ ಕಾರ್ಯಕ್ರಮ ಇದ್ರೂ ನಿಮ್ಮದು ಒಂದೇ ವಿಚಾರ. ಎಲ್ಲಿಯಾದರೂ ನೀವು ಸಾಮಾಜಿಕವಾದಂಥ, ಸಮಾಜಕ್ಕೆ ಬೇಕಾಗುವಂಥ, ಬದುಕಿಗೆ ಪೂರಕವಾಗುವಂಥ ಧರ್ಮದ ಹೆಸರು ಒಂದೇ ಒಂದು ವಿಚಾರವನ್ನು ಇಟ್ಟಿದ್ದೀರಾ ನೀವು. ನೀವು ಈ ಒಂದು ಹಿಂದುತ್ವ, ಈ ಒಂದು ಹೊಟ್ಟೆಪಾಡಿನ ಹಿಂದುತ್ವ ಆರಂಭ ಮಾಡುವ ಮುಂಚೆ ಮಹೇಶ್ ಶೆಟ್ಟಿ ತಿಮರೋಡಿ ಸನಾತನ ಧರ್ಮದ ಪೂರ್ಣಾವಧಿ ಕೆಲಸಗಳನ್ನ ಮಾಡಿಕೊಂಡು ಜಾಗರಣ ವೇದಿಕೆ ಬೇರೆ ಬೇರೆ ಕೆಲಸವನ್ನು ಮಾಡಿಕೊಂಡು ಬಂದವರು. ನಾವು ಹುಟ್ಟಿನಿಂದಲೇ ನಮ್ಮ ಹಿರಿಯರ ಕಾಲದಿಂದಲೂ ಪೂರ್ವಜರ ಕಾಲದಿಂದಲೂ ಅಲಿಯ ಕಟ್ಟಿನ ದೈವಾರಾಧನೆಯನ್ನು ಆರಾಧಿಸಿಕೊಂಡು ಬಂದು, ದೈವಾರಾಧನೆ ನಮ್ಮ ಜೀವನದ ಉಸಿರಾಗಿಕೊಂಡು ನಮ್ಮ ಜೀವನದ ಭಾಗವಾಗಿ ನಂಬಿಕೆಯ ವಸ್ತುವಾಗಿ ದೈವಾರಾಧನೆ ಆರಾ ನಂಬಿಕೊಂಡು ಬಂದವರು. ಒಡನಾಡಿ ಸ್ಟ್ಯಾನ್ಲಿ ಅವರು ನಮಗೆ ಮೂರು ವರ್ಷದಿಂದ ಪರಿಚಯವಾದವರು. ಎಲ್ಲಿಯೂ ಆ ಮನುಷ್ಯ ಧರ್ಮ ದೇಶದ ಧರ್ಮದಂಗಲಿನ ಧರ್ಮವನ್ನ ವ್ಯಕ್ತಿಗಳನ್ನ ಒಡೆಯುವ ಕೆಲಸವನ್ನ ಮಾಡಲಿಲ್ಲ. ಆದರೆ ನೀವು ಧರ್ಮದ ಮುಖವಾಡ ಹಾಕಿ ಧರ್ಮದ ಹೆಸರಿನಲ್ಲಿ ಮಾಡಿದ ಅನೇಕ ವಿಚಾರಗಳನ್ನು ನೀವು ಒಮ್ಮೆ ನಿಮ್ಮೊಳಗೆ ಆಲೋಚಿಸಿ. ನೀವು ಮಾತಾಡ್ತಾ ಹೇಳಿದಿರಿ ಅನ್ನಪ್ಪ ಸ್ವಾಮಿಯ ಕತೆ, ಪರಶುರಾಮನ ಕತೆ, ಸೃಷ್ಟಿಯ ಕತೆ, ಇದನ್ನೆಲ್ಲ ಕೊಡುವುದರ ಮುಖಾಂತರ ಜನರನ್ನ ಮನಸ್ಸನ್ನು ಒಡಿತಾ ಇದ್ದೀರಂತ ಹೇಳಿದ್ರಿ. ದೈವಾರಾಧನೆಯ ವಿಚಾರದಲ್ಲಿ ನಿಮ್ಮಂಥ ಕೆಲವು ನಕಲಿ ಪುರೋಹಿತರು, ನಕಲಿ ದರ್ಶನಕಾರರು, ಕೆಲವೊಂದು ನಕಲಿ ಜ್ಯೋತಿಷಿಗಳು, ನಿಮ್ಮಂಥ ನಕಲಿ ಹಿಂದುತ್ವದ ಹೆಸರಿನಲ್ಲಿ ಹೆಸರು ಮಾಡುವವರು, ದೈವ ದೇವ ದೈವಗಳ ಕಟ್ಟೆಗಳನ್ನು ನಿರ್ಮಾಣ ಮಾಡಿ ನಕಲಿ ಧರ್ಮದರ್ಶಿಗಳಾದದ್ದು, ನೀವು ಈಗ ಮಾಡುವಂಥ ನಕಲಿ ದೇವಮಾನವರು, ಇಂಥ ಇಂಥ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡಿ ಅನೇಕ ಕುಟುಂಬಗಳನ್ನು ಇಂಥ ಒಂದು ಮಾನಸಿಕ ಸಂಕೊಲೆಯಿಂದ ಹೊರತಂದಂಥ ದಾಖಲೆ ಸಮೇತ ನಿಮಗೆ ಕೊಡಬಹುದು, ನಾವು ಕೊಡ್ತೇವೆ. ತುಳುನಾಡಿನ ಅವೈದಿಕ ಪದ್ಧತಿಯ ದೈವಾರಾಧನೆಯ ದ್ರಾವಿಡ ಪರಂಪರೆಯ ಆರಾಧನಾ ನಿಯಮಗಳನ್ನು ಸುಮಾರು ಸಾವಿರಕ್ಕೂ ಮಿಕ್ಕಿ ಕುಟುಂಬಗಳನ್ನು ನಾವು ವ್ಯವಸ್ಥೆ ಮಾಡಿದ್ದು, ಅವರ ಬಗ್ಗೆ ಕೊಟ್ಟಂಥ ದಾಖಲೆಯನ್ನು ನಿಮಗೆ ನೀಡಬಹುದು. ನಿಮ್ಮದು ಮುಖವಾಡದ ಹಿಂದುತ್ವವಾದ್ದರಿಂದ ನಿಮಗೆ ಸಮಾಜದ ಚಿಂತನೆಗಳೆಲ್ಲ ಇಲ್ಲ. ಆದರೆ ನಿಮಗೆ ಹೇಳ್ತಾ ಇದ್ದೇನೆ, ನಾವು ಎಲ್ಲಿಯೂ ದೈವಗಳಿಗೆ ದೀಪ ಇಡಬೇಡಿ ಅಂತ ಹೇಳಿದ್ದಲ್ಲ. ನಮ್ಮ ಹಿರಿಯರ ಕಾಲದಿಂದಲೂ ತುಳುನಾಡಿನ ದೈವಾರಾಧನೆಯಲ್ಲಿ ಕುಟುಂಬ ಪದ್ಧತಿಯ ದೈವಕ್ಕೆ ನಿತ್ಯ ದೀಪದ ದೀಪದಂಥ ಸಂಪ್ರದಾಯಗಳಿಲ್ಲ. ಗ್ರಾಮ ಪದ್ಧತಿಯ ದೈವಗಳಿಗೆ ಚಾವಡಿಯಲ್ಲೋ ಭಂಡಾರ ಮನೆಯಲ್ಲೋ ನಿತ್ಯ ದೀಪ ಮತ್ತು ಹಲವು ಸಂಕ್ರಮಣದಂಥ ಕಾರ್ಯಕ್ರಮಗಳಿದೆ. ಗ್ರಾಮ ಪದ್ಧತಿಯ ಒಂದು ಆರಾಧನೆ ನಿಯಮಗಳೇ ಬೇರೆ, ಕುಟುಂಬ ಪದ್ಧತಿಯಲ್ಲಿ ಆರಾಧನಾ ನಿಯಮಗಳೇ ಬೇರೆ. ಆದ್ದರಿಂದ ನಾವು ಎಲ್ಲಿಯೂ ದೀಪ ಇಡು ಇಡಬಾರ್ದಂತ ಹೇಳಲಿಲ್ಲ. ಕುಟುಂಬ ಪದ್ಧತಿಯ ಆರಾಧನಾ ನಿಯಮಗಳು ವರ್ಷಕ್ಕೆ ಕಾಲಾವಧಿ ಭೋಗ, ಪ ದೀಪಾವಳಿ ಪರ್ವ, ಮತ್ತು ನಿಮಗೆ ಆಟಿಯಾಗಿಲ್ಲಂಥ ಕಾರ್ಯಕ್ರಮಗಳು ಮಾತ್ರ ಇರುವಂಥದ್ದು. ಅದೇ ರೀತಿ ಅದು ಸಂಪ್ರದಾಯದ ಭಾಗವಾಗಿ ದೀಪಾರಾಧನೆ ಅದಕ್ಕೆ ಇಲ್ಲ ಅಂತ ಹೇಳಿದ್ದು. ನೀವು ಸ್ವಲ್ಪ ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ. ಅದರ ಜೊತೆಗೆ ಪರಶುರಾಮ ಸೃಷ್ಟಿಯ ಬಗ್ಗೆ ನಾವು ಇಲ್ಲಿ ಸಮಾಜವನ್ನು ಹೊಡಿತೀವಿ ಅಂತ ಹೇಳಿದಿರಿ. ತುಳುನಾಡು ಯಾವತ್ತೂ ಬೆಮ್ಮೆರ ಸೃಷ್ಟಿ ಮಹೇಶ್ ಹೆಗ್ಡೆ ಅವರೇ. ತುಳುನಾಡನ್ನು ಅನೇಕ ಜನರು ಕತೆಗಳ ಮೂಲಕ, ಕೆಲವು ತಪ್ಪು ಮಾರ್ಗದರ್ಶನದ ಮೂಲಕ ತುಳುನಾಡನ್ನು ಪರಶುರಾಮ ಸೃಷ್ಟಿ ಅಂತ ಹೇಳಿದ್ದಾರೆ. ಪರಶುರಾಮ ಸೃಷ್ಟಿ ಅಲ್ಲ ಇದು. ಯಾಕಂತ ಹೇಳಿದರೆ ಇಲ್ಲಿ ಸಂಧಿಪಾರ್ದಾನಗಳಲ್ಲಿ ನಿಮಗೆ ಇದು ಬೆಮ್ಮೆರೆ ಸೃಷ್ಟಿ ಎಂಬುದು ಅನೇಕ ಕಡೆ ಉಲ್ಲೇಖವಾಗುತ್ತದೆ. ಮತ್ತು ನಮ್ಮ ದೈನಂದಿನ ಜಿ ದೈವಾರಾಧನೆಯ ನಿಯಮಗಳಲ್ಲಿ ಎಲ್ಲೆಲ್ಲಿ ನಿಯಮಗಳು ಗರಡಿ ಆಲಡೆಗಳಲ್ಲಿ, ಮಾಡಗಳಲ್ಲಿ, ಚಾವಡಿಗಳಲ್ಲಿ ಎಲ್ಲೆಲ್ಲಿ ನಡೀತದ ನೇಮ ಇರ್ಬೋದು, ಒಲಸರಿ ಇರ್ಬೋದು, ಬಂಡಿ ಇರ್ಬೋದು, ಪೂಕರೆ ಹಾಕುವಲ್ಲಿ ಇರುವುದು ಯಾವುದೇ ಥರದ ನೇಮ, ಅಗೆಲು, ಶುಭ ಕಾರ್ಯ ಏನೇ ಇದ್ದರೂ ಇಲ್ಲಿ ಬೆಮ್ಮೆರೆ ಸುತ್ತೆ ಇಡುವಂಥ ನಿಯಮಗಳಿದೆ. ನಿಮಗೆ ಅದು ಎಲ್ಲೆಲ್ಲಿ ಹೇಗೆ ಇಡ್ತಾರೆ ಎಂಬುದನ್ನು ನೀವು ನಮ್ಮಲ್ಲಿ ಬೇಕು ಅಂತ ನಾವು ಅದನ್ನು ತಿಳಿಸಿಕೊಡ್ಬಹುದು. ಈ ಭೂಮಿಯ ಸೃಷ್ಟಿಯ ಜೊತೆಗೆ ಬೆಮ್ಮೆರು ಸೃಷ್ಟಿಯಾಗಿ ಅವರ ಜೊತೆಗೆ ಬೇರೆ ಬೇರೆ ದೈವಗಳೆಲ್ಲವೂ ಸೃಷ್ಟಿಯಾಗಿ ಬಾನ ಬಳತನಂತೆ ಭೂಮಿ ಉಂಡಾಯಿ ನಡೆ ಮುಟ್ಟ ಎಂಬ ನಿಯಮದ ಪ್ರಕಾರ ಈ ಭೂಮಿಯನ್ನು ಸೃಷ್ಟಿ ಮಾ ಸೃಷ್ಟಿಯಾದದ್ದೇ ಬೆಮ್ಮೆರು. ನಿಮ್ಮ ಲೆಕ್ಕಾಚಾರದ ಪ್ರಕಾರ ಪರಶುರಾಮನೇ ಸೃಷ್ಟಿಕರ್ತ ಹೌದಾದರೆ ಐದನೇ ಅವತಾರದಲ್ಲಿ ನೆನಪಿಡಿ, ದಶಾವತಾರದ ಐದನೇ ಅವತಾರದಲ್ಲಿಯೇ ಬಲೀಂದ್ರ ಚಕ್ರವರ್ತಿ ತು ನಮ್ಮ ತುಳುನಾಡನ್ನ ಜಗತ್ತನ್ನು ಆಳುವುದರ ಮುಖಾಂತರ, ಕೃಷಿ ಕ್ರಾಂತಿಯನ್ನು ಮಾಡುವುದರ ಮುಖಾಂತರ ನಾಗ ನಾಗವಂಶೀಯನಾದಂಥ ಈ ಒಂದು ಬಲೀಂದ್ರ ಚಕ್ರವರ್ತಿ ಅಂಕ ಆಯನ ಪೂವೆ ಪೂಕರೆ ಹೋಮ ನೇಮ ಬೇರೆ ಬೇರೆ ಕಟ್ಟುಪಾಡು ನಿಯತ್ತು ಜ ಒಂದು ನಾಗರಿಕತೆಯ ವ್ಯವಸ್ಥೆಯನ್ನು ಕಟ್ಟಿದಂಥ ಇತಿಹಾಸ ಇದೆ. ನಿಮ್ಮ ಪರಶುರಾಮ ಬರುವಂಥದ್ದು ಆರನೇ ಅವತಾರಕ್ಕೆ. ಐದನೇ ಅವತಾರದಲ್ಲಿ ಇಲ್ಲಿ ಬಲೀಂದ್ರ ಚಕ್ರವರ್ತಿ ಇದ್ದ ಅಂದಾಗ ಆರನೇ ಅವತಾರದ ಪರಶುರಾಮನ ಸೃಷ್ಟಿಯಾದ ಆಗುವುದಾದರೂ ಹೇಗೆ ಎಂಬುದು ಜನರಿಗೆ ತಿಳಿಸಿಕೊಡುವಂಥ ಕೆಲಸ ಮಾಡಿದ್ದೇನೆ. ಹಾಗಂತೇಳಿ ಪರಶುರಾಮನ ಮೇಲೆ ನಮಗೆ ಅಪನಂಬಿಕೆಗಳಿಲ್ಲ. ಪರಶುರಾಮನ ಹೆಸರನ್ನೇ ಒಂದು ಯುಗಕ್ಕೆ ಇಟ್ಟಂಥ ಇತಿಹಾಸವೂ ಇದೆ. ಪರಶುರಾಮ ಒಬ್ಬ ಪರಾಕ್ರಮಿ ಅಂತಲೂ ನಮಗೆ ಗೊತ್ತಿದೆ. ಆದರೆ ನೀವು ತಿಳ್ಕೊಂಡಾಗೆ ಕ್ರಿಸ್ತ ಮಿಷನರಿಗಳು ಮತ್ತು ಮೈಸೂರಿನ ಒಡನಾಡಿಯ ಆಜ್ಞೆಯ ಪ್ರಕಾರ ಇಲ್ಲಿ ಬೆಮ್ಮೆರು ಮತ್ತು ಪರಶುರಾಮನನ್ನು ವಿಂಗಡಿಸಿದ್ದಲ್ಲ. ನಿಮ್ಮಂಥ ನಕಲಿ ಹಿಂದೂಗಳು ಕೊಟ್ಟಂಥ ಕೆಟ್ಟ ಮಾರ್ಗದರ್ಶನಗಳಿಂದ ಜನರು ದಾರಿ ತಪ್ಪುತ್ತಿದ್ದಾರೆ. ಆದ್ದರಿಂದ ಅವರನ್ನು ಸರಿದಾರಿಗೆ ತರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಿಮ್ಮದು ರಾಷ್ಟ್ರೀಯತೆಯ ಹೆಸರಿನಲ್ಲಿ ಜನರನ್ನ ಬರಿಯ ಒಂದು ವೋಟ್ ಬ್ಯಾಂಕಿಗೋಸ್ಕರ, ಮತದ ರಕ್ಷಣೆಗೋಸ್ಕರ ನಿಮ್ಮದು ಕೆಲಸಗಳಾಗ್ತಾ ಇದೆ. ಎಲ್ಲಿಯಾದರೂ ಜನರಿಗೆ ಸರಿಯಾದ ಸಂಸ್ಕಾರವನ್ನು ಎಲ್ಲಿಯಾದರೂ ಕೊಟ್ಟಿದ್ದೀರಾ ನೀವು? ನಿಮ್ಮಂಥ ನಕಲಿ ಹಿಂದೂಗಳ ಹಿಂದೂಗಳಂತ ಹಿಂದೂಗಳ ಕೈಯಿಂದ ಮುಗ್ಧರನ್ನು ಹೊರತಪ್ಪಿಸಲಿಕ್ಕೆ ಸರಿಯಾದಂಥ ವಿಚಾರಗಳನ್ನ ನಾವು ಕೊಡುವ ಕೆಲಸಗಳನ್ನು ಮಾಡಿದ್ದೇವೆ. ವಿಕ್ರಮ್ ಮಹೇಶ್ ಹೆಗಡೆಯವರೇ, ಇದು ಪರಶುರಾಮ ಸೃಷ್ಟಿಯಲ್ಲ, ತುಳುನಾಡು ಬೆಮ್ಮೆರ ಸೃಷ್ಟಿ. ನಿಮ್ಮ ಹತ್ರ ಸ್ಪಷ್ಟ ಅದರ ಚಿತ್ರಣ ಇರಲಿ. ಇನ್ನು ಮುಂದಕ್ಕೆ ಒಂದು ವಿಚಾರವನ್ನು ಹೇಳಿದ್ರ, ಅನ್ನಪ್ಪ ಸ್ವಾಮಿ ಅನ್ನಪ್ಪ ಸ್ವಾಮಿ ಅನ್ನಪ್ಪಂಜುರ್ಲಿಯ ಬಗ್ಗೆ ಮಾತಾಡ್ತೇವೆ ಅಂತ. ನಾವು ಅನ್ನಪ್ಪ ಸ್ವಾಮಿಯ ಬಗ್ಗೆ ಇದೇ ರೀತಿಯಾಗಿ ಜನರಿಗೆ ತಿಳುವಳಿಕೆ ಕೊಡುವ ದೃಷ್ಟಿಯಲ್ಲಿ ನಾವು ಮಾತನಾಡಿದ್ದೇವಲ್ಲದೆ ಇದು ಸ್ಟ್ಯಾನ್ಲಿಯ ಅನತೆಯಂತೆ ನಾವು ಹೇಳಿದ್ದಲ್ಲ. ಅನ್ನಪ್ಪ ಸ್ವಾಮಿ ಬೇರೆಯೇ, ಪಂಜುರ್ಲಿ ಬೇರೆಯೇ. ಕುಟುಂಬದಲ್ಲಿ ಪಂಚದೈವಗಳ ಜೊತೆ ಅನ್ನಪ್ಪನು ಒಂದು ದೈವವಾಗಿ, ಅದರ ಜೊತೆಗೆ ಪಂಜುರ್ಲಿಯು ಆರಾಧನೆ ಪಡೆಯುತ್ತಾ, ಅಲ್ಲಿ ಕಾಲರ್ಕಾಯಿ ಕುಮಾರಸ್ವಾಮಿ ಕಾಲರಾವು ಬೇರೆ ಬೇರೆ ದೈವಗಳ ಜೊತೆಗೆ ಅನ್ನಪ್ಪನೋರ್ವ ಪಂಜುರ್ಲಿಯನ್ನು ನಂಬುತ್ತಾ ದೈವತ್ವಕ್ಕೇರಿದಂಥ ಅನ್ನಪ್ಪ ಸ್ವಾಮಿ, ಅದನ್ನು ಜನರು ಮತ್ತೆ ನಿಮ್ಮ ಕುಟುಂಬದ ಈಗಿನ ರಾಜ್ಯಸಭಾ ಸದಸ್ಯರು ತನ್ನ ಸ್ವಾರ್ಥದ ಪ್ರಚಾರಕ್ಕೋಸ್ಕರ ಕೆಲವೊಂದು ರೀತಿಯಲ್ಲಿ ಏನೇನೋ ಮಾಡಿಕೊಂಡು ಜನರನ್ನು ದಾರಿ ತಪ್ಪಿಸಿದ್ದಾರೆ, ಮುಗ್ಧರ ದಾರಿ ತಪ್ಪಿಸಿದ್ದಾರೆ. ಅದನ್ನು ಜನರಿಗೆ ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ರೀತಿಯಲ್ಲಿ ತಿಳಿ ಹೇಳುವ ಕೆಲಸಗಳನ್ನ ನಾವು ಮಾಡಿದ್ದೇವೆ. ಅನ್ನಪ್ಪ ಸ್ವಾಮಿ ಬೇರೆಯೇ, ಪಂಜುರ್ಲಿ ಬೇರೆ, ಇದು ಯಾವತ್ತು ಅನ್ನ ಪಂಜುರ್ಲಿ ಅಲ್ಲ. ಈ ಸ್ಪಷ್ಟತೆಯನ್ನು ಕೊಟ್ಟವರು ನಾವು. ತಮಗೂ ಅದು ತಿಳಿದಿರಬೇಕು. ಆಗಿರುವಾಗ ನೀವು ತಿಳ್ಕೊಂಡ ರೀತಿಯಲ್ಲಿ ದೈವಗಳಿಗೆ ದೀಪ ಇಡುವ ವಿಚಾರದಲ್ಲಿರ್ಬೋದು, ಅನ್ನಪ್ಪನ ವಿಚಾರದಲ್ಲಿ ಇರ್ಬೋದು, ಮತ್ತು ಬೆಮ್ಮೆರ ಸೃಷ್ಟಿಯಂತಹ ಪರಶುರಾಮ ಸೃಷ್ಟಿಯ ವಿಚಾರದಲ್ಲಿರ್ಬೋದು, ಇದು ಎಲ್ಲರಿಗೂ ಜನರಿಗೆ ಸರಿಯಾದ ಮಾರ್ಗದರ್ಶನದ ರೀತಿಯಲ್ಲಿ ಒಂದು ಪ್ರಾದೇಶಿಕತೆಯ ಉಳಿವಿಗಾಗಿ, ಜನರಿಗೆ ಅರಿವಿಗಾಗಿ ನಾವು ಹೇಳಿದಂಥ ವಿಚಾರ. ಕುತಂತ್ರದ ಮಾತಿದೆ ಅಲ್ವಾ, ಷಡ್ಯಂತರ, ವಿದೇಶಿ ಕೈವಾಡ, ಹೊರಗಿನಿಂದ ಬರುವಾನ, ಕ್ರಿಸ್ತ ಮಿಷನರಿಗಳ ಕೈವಾಡ, ಈ ಮಾತನ್ನು ನೀವು ಸ್ಪಷ್ಟವಾಗಿ ಮುಂದಿನ ದಿನ ನೀವು ಇದಕ್ಕೆ ಭಾರಿ ದೊಡ್ಡ ಬೆಲೆ ತೆಡ್ತೀರಿ. ಯಾಕೆಂದರೆ ಜನರನ್ನು ಈ ರೀತಿಯಾಗಿ ನೀವು ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ. ಇಲ್ಲಿ ನಿಜವಾದಂಥ ತುಳುನಾಡಿನಲ್ಲಿ ಬದುಕುವ ರೀತಿ, ಕೃಷಿ ಪದ್ಧತಿ, ಆರಾಧನಾ ನಿಯಮ, ಜೀವನ ಶೈಲಿ, ಸಾಮರಸ್ಯ, ಇದೆಂಥ ಬ ಇಂಥ ಎಲ್ಲ ವಿಚಾರಗಳನ್ನ ಜನರಿಗೆ ಕೊಡುವಂಥ ಕೆಲಸಗಳನ್ನ ಮಾಡಿ. ನೀವು ಹೇಳಿದ ರೀತಿ ನಕಲಿ ನಿಮ್ಮಂಥ ಹಿಂದೂಗಳು ಜನರನ್ನು ಭಯಗ್ರಸ್ತರನ್ನಾಗಿ ಮಾಡ್ತೀರಲ್ಲ, ಎಲ್ಲಿಯಾದರೂ ಇಲ್ಲಿ ತುಳುನಾಡ ಧರ್ಮ ದೈವಗಳಾಗಲಿ, ತುಳುನಾಡ ದೈವಗಳಿಗೆ, ದೈವಸ್ಥಾನಗಳಿಗೆ ಯಾವುದೇ ಒಂದು ಅನ್ಯ ಧರ್ಮೀಯ ಇಲ್ಲಿಯವರೆಗೆ ಎಲ್ಲಿ ದಾಳಿ ಮಾಡಿದ ಅಲ್ಲಿ ಅಲ್ಲಿಯ ಕಾರ್ಯಕ್ಕೆ ಭಂಗ ತಂದ ಇತಿಹಾಸಗಳೇ ಇಲ್ಲ. ಬ್ರಿಟಿಷರು ಸಮೇತ ದೈವಗಳಿಗೆ ಹೆದರುತ್ತಿದ್ದರು. ತುಳುನಾಡನ್ನು ಆಳಿದಂಥ ಎಲ್ಲರೂ ಅದಕ್ಕೆ ಭಯಗ್ರಸ್ತವಾಗಿ ದೈವಗಳಿಗೆ ಗೌರವ ಮತ್ತು ಧರ್ಮದಲ್ಲಿ ತಲೆ ತಗ್ಗಿ ನಡೆದರೆ ವಿನಃ ಎಲ್ಲಿಯೂ ತುಳುನಾಡ ಧರ್ಮ ದೈವಗಳ ಮೇಲೆ ದಾಳಿ ಮಾಡಿದ ಇತಿಹಾಸಗಳಿಲ್ಲ. ಆದರೆ ನಿಮ್ಮಂಥ ನಕಲಿ ಹಿಂದೂಗಳಿಂದ ಇವತ್ತು ದೈವಾರಾಧನೆಗೆ ತೊಂದರೆಯಾಗಿದೆ. ನಿಮಗೆ ಭಯ ಇಲ್ಲ, ಭಕ್ತಿ ಇಲ್ಲ. ಒಂದು ವೇಳೆ ನಿಮಗೆ ಭಯ ಮತ್ತು ಭಕ್ತಿ ಎರಡೂ ಇರುತ್ತಿದ್ದರೆ ಒಂದು ಕ್ಷೇತ್ರದಲ್ಲಿ ಈಗ ನಿಮ್ಮ ನೀವು ಒಂದು ರಾಜ್ಯಸಭಾ ಸದಸ್ಯನ ನಕಲಿ ದೇವಮಾನವನನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಇವತ್ತಿನವರೆಗೆ ಸೌಜನ್ಯ ಹೋರಾಟಗಾರರು ಸೌಜನ್ಯನಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿತ ಮಾಡ್ತಾರೆ ವಿನ ಯಾರು ಆ ಮಗುವನ್ನಲ್ಲ ಬೇರೆ ಬೇರೆ ಅತ್ಯಾಚಾರ ಹತ್ಯೆಗಳನ್ನು ಮಾಡಿದ್ದಾರೆ, ಇದಕ್ಕೆ ಯಾರು ಮಾಡಿದ್ದಾರೆ ಎಂಬ ಆರೋಪಿಗಳನ್ನು ಹುಡಿ ಹುಡುಕುವಂಥ ಕೆಲಸಗಳಾಗಿದೆ ವಿನಃ ಮತ್ತೆ ಆರೋ ಅದು ಕೊಲ್ಲಿಕ್ಕೆ ಯಾರ ಷಡ್ಯಂತರ, ಮತ್ತೆ ಆರೋಪಿಗಳ ರಕ್ಷಣೆ ಯಾರ ಷಡ್ಯಂತರ, ಈ ಷಡ್ಯಂತರಗಳನ್ನು ನಾವು ಉಳಿಸ್ಕೊಂಡು ಹುಡುಕಿಕೊಂಡು ಹೋಗಿದ್ದೇವೆ ವಿನಃ ಎಲ್ಲಿಯೂ ಯಾವ ಕ್ಷೇತ್ರಕ್ಕೂ ಯಾರಿಂದಲೂ ತೊಂದರೆ ಆದಂಥ ಅಪಚಾರಗಳನ್ನು ನಾವು ಮಾಡಲಿಲ್ಲ. ಆದರೆ ನೀವು ಮಾಡಿದಿರಿ, ನೆನಪಿಡಿ. ನಿಮ್ಮಂಥ ಅನೇಕ ನಕಲಿ ಹಿಂದೂ ನಾಯಕರು ತುಳುನಾಡಿನ ದೈವ ಕ್ಷೇತ್ರಗಳಿಗೆ ಬಂದು ದೈವದ ಅಂಗಳಗಳ ಅಂಗಣದಲ್ಲಿಯೇ ನಿಂತು ಅನೇಕ ಪ್ರಚೋದನಕಾರಿ ಭಾಷಣ, ಅವಾಚ್ಯ ಶಬ್ದಗಳು, ಎದುರಿನವನ್ನು ನಿಂದಿಸುವುದು, ಧರ್ಮದ್ವೇಷ ಮಾಡುವುದು, ಭಾಷಾದ್ವೇಷ ಮಾಡಿದಂತಹ ಘಟನೆಗಳು ಸಾವಿರಾರು ಉದಾಹರಣೆಗಳನ್ನು ಕೊಡಬಹುದು.
ಮೊನ್ನೆ ಮೊನ್ನೆ ನಡೆದಂಥ ನಿಮಗೆ ಅನ್ನಪ್ಪನ ನೆಲದಲ್ಲಿ, ಅನ್ನಪ್ಪನ ಮಣ್ಣಿನಲ್ಲಿ, ಆ ಧರ್ಮದೈವಗಳ ಮಣ್ಣಿನಲ್ಲಿ ಇವತ್ತಿನವರೆಗೆ ಯಾರಾದರೂ ಅಲ್ಲಿ ಕೈ ಮುಗಿದು ಪ್ರೀತಿಸಿ ಬೇಡಿ ಬಂದು ಬೇಡಿ ಕಣ್ಣೀರಿಟ್ಟು ಬಂದು ದೈವದ ಮೇಲೆ ಹೊರೆ ತುಂಬಿಸಿ ಬಂದಿದ್ದಾರೆ ವಿನಃ ಆ ಜಾಗದಲ್ಲಿ ನಿಂತು ಮಾತಾಡಿದ ಇತಿಹಾಸಗಳಿಲ್ಲ. ಆದರೆ ನಿಮ್ಮದೇ ಪಕ್ಷದವರು ಮೊನ್ನೆ ಬಂದು ಆ ಅನ್ನಪ್ಪನ ನೆಲದ ನೆಲದಲ್ಲಿ ಮಣ್ಣಿನಲ್ಲಿ ಇನ್ನೊಬ್ಬರಿಗೆ ಸವಾಲು ಹಾಕುವ ಮುಖಾಂತರ ಇನ್ನೊಬ್ಬನನ್ನು ನಿಂದಿಸುವ ಮೂಲಕ ಇವ ಅಲ್ಲಿ ಜರೆದಂಥ ಇತಿಹಾಸ ಇದೆ. ನೆನಪಿಡಿ, ಖಂಡಿತವಾಗಿಯೂ ಮುಂದಿನ ದಿನ ಶಿಕ್ಷೆಗೊಳಗಾಗ್ತೀರಿ ನೀವು. ಮುಂದಿನ ದಿನ ನಾವು ಸೌಜನ್ಯ ಹೋರಾಟಗಾರರಂತ ನಾವು ಎರಡು ವರ್ಷಗಳಿಂದ ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅನೇಕ ಕಡೆಗಳಲ್ಲಿ ಬೇರೆ ಬೇರೆ ಸಭೆ ಸಮಾರಂಭಗಳನ್ನು ಮಾಡಿ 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 ಅನೇಕ ವೇದಿಕೆಗಳಲ್ಲಿ ನಾವು ನ್ಯಾಯ ಕೇಳಿದವರು. ಇವತ್ತು ನೀವು ಹೇಳ್ತೀರಿ ಸ್ಟ್ಯಾನ್ಲಿ ಮತ್ತು ಕೃಷ್ಣ ಮಿಷನರಿಗಳ ಮುಖಾಂತರ ದೈವಗಳನ್ನು ಹೊಡಿತಾರೆ ಅಂತೇಳಿ ನೀವು ಹೇಳ್ತೀರಲ್ಲ, ನೀವು ನಾವು ಮಾಡಿ ಮಾಡಿದಂಥ ಕಾರ್ಯಕ್ರಮಗಳು, ನಾವು ಆಡಿದಂಥ ಭಾಷಣಗಳನ್ನು ನೀವು ಕೇಳಿ. ಸೌಜನ್ಯಕ್ಕೆ ಸಂಬಂಧಿತವಾದಂಥ ಹೋರಾಟದ ಎಲ್ಲ ವೇದಿಕೆಗಳನ್ನು ಆಯಾ ಗ್ರಾಮದ ಧರ್ಮದೈವಗಳ ನಡೆ ಎಂದು ನಾವು ಕರೆದವರು, ಆ ದೈವಗಳ ಸಿಂಗದನ ಎಂದು ಕರೆದವರು. ಕಾರ್ಯಕ್ರಮ ಆರಂಭವಾಗುವ ಮುಂಚೆ ಪ್ರತಿ ತುಳುನಾಡಿನ ಧರ್ಮದೈವಗಳ ಅಂಗನಕ್ಕೋಗಿ ಪ್ರಾರ್ಥಿಸಿ ನ್ಯಾಯಕ್ಕೋಗಿ ನ್ಯಾಯ ಭಿಕ್ಷೆ ಬೇಡಿದವರು ನಾವು ನಾವು ಬೇಡಿದವರು. ಆಗಿರುವಾಗ ನಾವು ಧರ್ಮದೈವಗಳಾಗಿ ಒಡೆಯುವುದು ಎಂಬ ನಿಮ್ಮ ನಾಲಿಗೆ ಆ ಮಣ್ಣಿಗೆ ಬೀಳ್ಬೇಕಂತ ಹೇಳುವಂಥದ್ದು, ಆ ನಾಲಿಗೆ ನಿಮ್ಮ ಅಲ್ಲಿಗೆ ಬೀಳಬೇಕು. ದೈವಗಳ ಹೆಸರಿನಲ್ಲಿಯೂ ನಿಮ್ಮಂಥ ಕಡು ಪಾಪಿಗಳು, ನಿಮ್ಮಂಥ ಧರ್ಮದ್ವೇಷಿಗಳು, ನಿಮ್ಮಂಥ ನಕಲಿ ಹಿಂದೂಗಳು ಈ ರೀತಿಯಾಗಿ ಒಂದು ದೈವಗಳ ವಿಚಾರದಲ್ಲಿಯೂ ಮಾತನಾಡ್ತಾರೆ ಅಂತ ಹೇಳಿದರೆ ನಿಮ್ಮಂಥ ನಾಸ್ತಿಕರಾರು ಸಿಗ್ತಾರಾ? ಸಿಗ್ತಾರಾ? ನಾವು ಇವತ್ತು ಅನೇಕ ಕಡೆಗಳಲ್ಲಿ ಮಾತಾಡಿದ್ದು ದೈವವನ್ನೇ ನಾವು ಒಪ್ಪಿದವರು. ನಿಮ್ಮ ನೀವು ಈಗ ರಕ್ಷಣಾ ಭಾಗದಲ್ಲಿ ನಿಂತಂಥ ನಿಮ್ಮ ಈಗಿನ ರಾಜ್ಯಸಭಾ ಸದಸ್ಯ ಯಾರು ನಕಲಿ ದೇವಮಾನವ ಇದ್ದಾರಲ್ಲ, ಆ ಕ್ಷೇತ್ರಕ್ಕೂ ತೊಂದರೆ ಬರಬಾರ್ದು. ನಾವು ಅವರ ಹತ್ರ ಹೇಳುವ ಹೇಳಿದ್ದು, ನೀವು ಯಾವುದೇ ಕಾರಣಕ್ಕೂ ನೀವು ನೋಡಿ ಒಂದು ನಂಬಿಕೆಯ ವಿಚಾರವಾದ್ದರಿಂದ ನೀವು ಮಾಡಲಿಲ್ಲ, ನಿಮ್ಮವರು ಮಾಡಲಿಲ್ಲ, ನಿಮಗೆ ಗೊತ್ತಿಲ್ಲ, ನಿಮ್ಮ ಪ್ರಭಾವ ಬೀರಲಿಲ್ಲ, ನೀವು ನಿಮ್ಮವರು ಯಾರೂ ಮಾಡಲಿಲ್ಲ ಅಂತೇಳಿ ಅನ್ನಪ್ಪನಿಗೂ ಆ ಮಣ್ಣಿನಲ್ಲಿ ಸಮಾಜಕ್ಕೆ ಕೇಳುವ ರೀತಿಯಲ್ಲಿ ಒಂದು ಪ್ರಾರ್ಥನೆ ಮಾಡಿ ಅಂತೇಳಿ ನಾವು ನಾವು ಹೇಳಿದವರು ನಾವು ಹೇಳಿದವರು. ಆದರೆ ಅಲ್ಲಿಯ ಒಂದು ಅಲ್ಲಿಯ ಒಂದು ಆ ಒಂದು ಧಾರ್ಮಿಕ ಹಿನ್ನೆಲೆ ಮತ್ತು ಧಾರ್ಮಿಕದ ಇತಿಹಾಸ ನಮಗೆ ಗೊತ್ತಿದ್ದರಿಂದ ಭಯವಾಗಿ ನಾವು ಹೇಳಿದವರು. ಆದರೆ ಆ ದೇವಮಾನವ ಎಲ್ಲಿಯೂ ಒಂದೇ ಒಂದು ದಿನ ಪ್ರಾರ್ಥನೆಯನ್ನು ಮಾಡದೆ, ಅಲ್ಲಿಯ ಒಂದು ನಂಬಿಕೆಯೂ ಇಲ್ಲದೆ, ಅಲ್ಲಿ ಇರೋದು ಎಲ್ಲವನ್ನ ಕೋರ್ಟಿನ ಮುಖಾಂತರ ಕೋರ್ಟಿಗೆ ಕಲಿಸಿ ಬೇರೆ ಬೇರೆ ರೀತಿ ರೌಡಿಗಳನ್ನು ಬಿಟ್ಟು ಬೇರೆ ಬೇರೆ ಕೆಲಸಗಳನ್ನು ಮಾಡಿದಾರಲ್ಲದೆ ಧರ್ಮದ ಮೇಲೆ ನಂಬಿಕೆ ಇಲ್ಲದವರು ನಿಮ್ಮ ದೇವಮಾನವರು. ನೋಡಿ, ದೈವಾರಾಧನೆಯ ವಿಚಾರದಲ್ಲಿ ನಾವು ಸಮಾಜದಲ್ಲಿ ನಡೆಯುವಂತಹ ಈ ಒಂದು ಕ್ರೂರತೆ, ಕೆಲವು ತರ ಕೆಲವು ಅನ್ಯಾಯ ಅನಾಚಾರಗಳಿಗೆ ಯಾವ ರೀತಿ ಹೋರಾಟ ಮಾಡ್ತೇವೋ ಅದೇ ರೀತಿ ನೀವು ನೀವು ರಕ್ಷಣಾ ಭಾಗದಲ್ಲಿ ನಿಂತ ನಿಮ್ಮ ದೇವಮಾನವ, ನಿಮ್ಮ ರಾಜ್ಯಸಭಾ ಸದಸ್ಯ ದೈವಾರಾಧನೆಯ ನಿಯಮದ ಪ್ರಕಾರ ಆ ಕ್ಷೇತ್ರದ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಅನೇಕ ಅಲ್ಲಿ ಇರುವಂಥ ಹಾಜಿರ್ಮಂಟ ಬೇರೆ ಬೇರೆ ದೈವಾರಾಧನೆ ಸಂಬಂಧಿತವಾದಂಥ ಮನೆಗಳ ಭೂಮಿಗಳನ್ನು ಹಿಡಿದು ಅವರನ್ನು ಹೊರಗೆ ಹಾಕಿ ತಾನೇ ಅಧಿಕಾರದಲ್ಲಿ ಮೆರೆದಿದೆ. ಇದು ಅನ್ನಪ್ಪನ ಕೋಪಕ್ಕೂ ಆ ಕುಟುಂಬ ತುತ್ತಾಗಿದೆ, ನಿಮ್ಮ ರಾಜ್ಯಸಭಾ ಸದಸ್ಯನ ಕುಟುಂಬ ತುತ್ತಾಗಿದೆ. ಇದು ನನ್ನ ದೈವಾರಾಧನೆಯಲ್ಲಿ ಇದೆ. ಆದ್ದರಿಂದಲೇ ಸೌಜನ್ಯ ಹೋರಾಟಕ್ಕೆ ನಾವು ಬಂದವರು. ಸೌಜನ್ಯ ಹೋರಾಟದಲ್ಲಿ ಬೇರೆ ಬೇರೆ ಸ್ತ್ರೀ ಹತ್ಯೆಗಳು ನಡೆದಾಗ ನಮ್ಮ ತುಳುನಾಡಿನ ಅಲಿಯ ಕಟ್ಟಿನ ಪರಂಪರೆ ಪ್ರಕಾರ ಮಾತೃ ಪ್ರಧಾನವಾದಂಥ ಈ ತುಳುನಾಡಿನ ವ್ಯವಸ್ಥೆಯಲ್ಲಿ ಯಾಕೆ ಇಷ್ಟು ಮಹಿಳೆಯರು ಹತ್ಯೆಯಾಗ್ತಾ ಇದ್ದಾರೆ, ಯಾಕೆ ಇವರ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ, ಯಾಕೆ ಅಪರಾಧಿಗಳು ಸಿಕ್ಕುವುದಿಲ್ಲ ಅಂತ ನಾವು ಆ ಷಡ್ಯಂತರದ ಹಿಂದೆ ಅಲ್ಲಿ ಬಂದವರು ಬಂದವರು ಧಾರ್ಮಿಕ ನಂಬಿಕೆಗಳ ಮೇಲೆ ನೀವು ಪ್ರಶ್ನೆ ಮಾಡಬೇಕಿತ್ತು. ನಿಮ್ಮ ರಾಜ್ಯಸಭಾ ಸದಸ್ಯನಲ್ಲಿ ಕೇಳಿ, ನೀವು ನಮ್ಮನ್ನ ನಮ್ಮನ್ನ ಯಾರ ಕ್ರಿಸ್ತ ಮಿಷನರುಗಳು ಕಲಿಸಿದ್ದು ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಧರ್ಮವನ್ನು ಹೊಡಿತಾರೆ ಅಂತ ಹೇಳ್ತಾ ಇದ್ರಲ್ಲ ನೀವು. ನೀವು ನಿಮ್ಮ ದೇವಮಾನವನ ಕುಟುಂಬ ಅಲ್ಲ, ದೇವಮಾನವನಲ್ಲಿ ಕೇಳಿ. ಇಡೀ ಸಮಾಜ, ಇಡೀ ಜಗತ್ತು ಬಂದು ನೇತ್ರಾವತಿಯಲ್ಲಿ ಮಿಂದು ದರ್ಶನ ಮಾಡ್ತಾರೆ. ಎಲ್ಲಿಯಾದರೂ ನಿಮ್ಮ ದೇವಮಾನವನ ಅಣ್ಣ ತಮ್ಮಂದಿ ಕುಟುಂಬವು ಎಲ್ಲಿಯಾದರೂ ನೇತ್ರಾವತಿ ನದಿಯಲ್ಲಿ ಒಂದೇ ಒಂದು ದಿನ ಮುಳುಗೆದ್ದಿದ, ಸ್ನಾನ ಮಾಡಿದ ಕೇಳಿ. ಅಲ್ಲಿಯ ಏನೇನು ಧಾರ್ಮಿಕ ಚಿಂತನೆಗಳು, ಏನೇನು ವ್ಯಾಪಾರೀಕರಣ ಆಗಿದೆ, ಎಲ್ಲವೂ ನಮ್ಮ ನಿಯಮಲ್ಲಿದೆ, ನಮ್ಮ ವಿಚಾರದಲ್ಲಿದೆ. ಆದ್ದರಿಂದಲೇ ನಾವು ಅದನ್ನು ಮುಂದಿನ ದಿನ ಪ್ರಶ್ನೆ ಮಾಡ್ತೇವೆ. ನಾವು ಪ್ರಶ್ನೆ ಮಾಡುವುದಕ್ಕಿಂತಲೂ ಅನ್ನಪ್ಪನೇ ಅದನ್ನು ನೋಡಿ ಆಗಿದೆ, ಅದಕ್ಕೆ ತೀರ್ಮಾನ ಕೊಡ್ತಾ ಕೊಡ್ತಾನೆ. ನೀವು ತಿಳ್ಕೊಂಡ ರೀತಿಯಲ್ಲಿ, ನೀವು ತಿಳ್ಕೊಂಡ ದೈವಾರಾಧನೆ ನಾಸ್ತಿಕವಾದದ್ದು. ನಿಮ್ಮ ಆರಾಧನೆ ನಿಯಮ, ನಿಮ್ಮ ನಿಮ್ಮ ಧಾರ್ಮಿಕತೆ ಬರೇ ಒಂದು ಓಟಿಗೆ ಸೀಮಿತ, ನಮ್ಮದಾಗಲ್ಲ. ಈ ತುಳುನಾಡಿನ ಪರಂಪರೆ ಉರಿಬೇಕು, ಉಳಿಬೇಕು ಎಂಬುದು ಎಂಬ ರೀತಿಯಲ್ಲಿ ನಾವು ಹೋರಾಟ ಮಾಡಿದವರು. ನೀವು ಮೊನ್ನೆ ಮೊನ್ನೆ ಬಂದಂಥ, ನೀವು ಅಲ್ಲೇ ಬಂದಂಥ ನೀವು ಅನೇಕ ರಾಜಕಾರಣಿಗಳನ್ನು ಗಮನಿಸಿ, ಯಾವ ರೀತಿ ನೃತ್ಯ ಮಾಡಿ ಡ್ಯಾನ್ಸ್ ಮಾಡಿಕೊಂಡು ಇಲ್ಲದಲ್ಲದ ಕಲ್ಲರ್ ಕಲ್ಲರ್ನ ಬಟ್ಟೆ ಹಾಕ್ಕೊಂಡು ನಡೆದಾಡಿ ಕುಣಿದಾಡಿ ಸೂತಕದ ಮನೆಗೆ ನ್ಯಾಯ ಕೇಳಲಿಕ್ಕೆ ಬರ್ತಾ ಇದ್ದೀರ. ಅಲ್ಲಿ ಆದದ್ದು ಅನೇಕ ಅತ್ಯಾಚಾರ, ಬರ್ಬರತೆ ಬರ್ಬರತೆ, ಅನೇಕ ಅತ್ಯ ಅತ್ಯಾಚಾರಗಳು. ಇನ್ನೊಂದು ಕಡೆ ನೀವೇ ಹೇಳ್ತೀರಿ ಧರ್ಮಕ್ಕೆ ತೊಂದರೆ ಆಗ್ತದೆ. ಧಾರ್ಮಿಕ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಬರುವಾಗ ಆ ರೀತಿಯ ಒಂದು ವೇಷಭೂಷಣಗಳು, ಆ ರೀತಿಯ ದರ್ಶನ, ಇದನ್ನು ನೀವು ಪ್ರಶ್ನೆ ಮಾಡಬೇಕಿತ್ತು. ಮಹೇಶ್ ವಿಕ್ರಮ್ ಹೆಗ್ಡೆಯವರೇ, ನೀವು ಪ್ರಶ್ನೆ ಮಾಡಬೇಕಾದದ್ದು ಇವತ್ತು ಈ ರೀತಿ ದೈವಾರಾಧನೆ ಧರ್ಮವನ್ನು ಹೊಡಿತಾರಂತಲ್ಲ. ನೀವು ಪ್ರಶ್ನೆ ಮಾಡಲೇಬೇಕಿದ್ದರೆ ಎಲ್ಲಿ ಮಾಡಬೇಕಿತ್ತು? ಧಾರ್ಮಿಕ ನಂಬಿಕೆಯ ಹೆಸರಿಗೆ ನಿಮ್ಮದೇ ಶಾಸಕರು, ನಿಮ್ಮದೇ ಪಕ್ಷದವರಿಂದ ಪರಶುರಾಮ ಸೃಷ್ಟಿಯ ಬಗ್ಗೆ ಮಾತನಾಡುವುದಲ್ಲ, ಪರಶುರಾಮನ ಮೂರ್ತಿಯೊಂದು ಅಂಗಚ್ಛೇದವಾಗಿ ನಕಲಿ ಲೋಹದಿಂದ ಬರಿಯ ಶಾಸಕನಾಗಲಿಕ್ಕ ಓಟಿಗೋಸ್ಕರ ಲ ನೀವು ಮಾಡಿ ಅರ್ಧಂಬರ್ಧ ಮಾಡಿ ನಿಂತು ಸೊಂಟದ ಕೆಳಗಿನ ಭಾಗವನ್ನೇ ತುಂಡು ಅಂಗಛೇದವಾಗಿ ಆ ಪರಶುರಾಮ ಬೆಟ್ಟದಲ್ಲಿ ನಿಂತಹ ದೃಶ್ಯ ನಿಮಗೆ ಕಣ್ಣಿಗೆ ಕಾಣಲಿಲ್ಲವೇ? ಇದನ್ನು ನೀವು ಪ್ರಶ್ನೆ ಮಾಡಬೇಕು. ಇದು ಮೈಸೂರಿನ ಸ್ಟ್ಯಾನ್ಲಿ ಅಲ್ಲ, ಕ್ರಿಸ್ತ ಮಿಷನರಿಗಳು ಮಾಡಿದ್ದಲ್ಲ ಮಾಡಿದ್ದಲ್ಲ. ಇವತ್ತು ತುಳುನಾಡಿನ ದೈವಾರಾಧನೆ ಎಂಬುದು ತುಳುನಾಡಿನ ಒಳಗಡೆಯೇ ನಮ್ಮ ಆರಾಧನೆ ಮಾಡಬೇಕಾದದ್ದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ನಿಮ್ಮಂಥ ನಕಲಿ ಹಿಂದೂಗಳು ಇವತ್ತು ಇವತ್ತು ಬೇರೆ ಬೇರೆ ಬೆಂಗಳೂರು, ಮೈಸೂರು, ಬೇರೆ ಬೇರೆ ಮುಂಬೈ ಅಂತ ಕಡೆಗಳಲ್ಲಿ ಕಟ್ಟೆಗಳನ್ನು ನಿರ್ಮಾಣ ಮಾಡಿ ಇಲ್ಲಿಯ ದೈವಾಚಾರಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ. ನೀವು ಮಾತನಾಡಬೇಕು, ನಿಮ್ಮ ಮಾಧ್ಯಮ ಮಾತನಾಡಬೇಕಿತ್ತು. ನಿಮ್ಮಂಥ ನಕಲಿ ಹಿಂದೂಗಳು ಇವತ್ತು ನಕಲಿ ಧರ್ಮದರ್ಶಿಗಳ ಹೆಸರಿನಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅನೇಕ ಕಡೆಗಳಲ್ಲಿ ಕಾರ್ಯಾಚರಿಸ್ತದೆ. ಪ್ರಶ್ನೆ ಮಾಡಿ, ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ನಾವು ಇಲ್ಲಿರುವಂಥ ಇಲ್ಲಿ ನಕಲಿ ಧರ್ಮದರ್ಶಿಗಳನ್ನು, ನಕಲಿ ವೇಷಭೂಷಣದ ದೇವಮಾನವರನ್ನು, ಈ ರೀತಿಯ ಇಂಥ ಇಂಥ ನಕಲಿ ಪುರೋಹಿತರನ್ನು, ನಕಲಿ ದರ್ಶನ ಪಾತ್ರಿಗಳನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇದು ಎಲ್ಲವೂ ನಮ್ಮ ಆಗುವಂಥದ್ದು ನಿಮ್ಮಂಥ ನಕಲಿಗಳಿಂದ ಆಗುವಂಥ ವಿಚಾರಗಳು. ನಿಮ್ಮದೇ ಪಕ್ಷದ, ನಿಮ್ಮದೇ ವೇದ ವೇದಾಧ್ಯಯನ ಓದಿದಂಥ ಒಬ್ಬ ವ್ಯಕ್ತಿ ತನ್ನ ಮಗನೇ ಮಗಳಿಗೆ ಬಸುರಿ ಮಾಡಿ ಮಾಡಿದಂಥ ಒಂದು ಧರ್ಮದ್ರೋಹದ ಕೆಲಸವನ್ನು ಪ್ರಶ್ನೆ ಮಾಡಬೇಕಿತ್ತು. ಮುಗ್ಧ ಕುಟುಂಬವನ್ನು ಅತ್ಯಾಚಾರ ಮಾಡಿದ ಸಮಯದಲ್ಲಿ ನಿಮ್ಮ ನಿಮ್ಮ ಹಿಂದುತ್ವ ಪ್ರಶ್ನೆ ಮಾಡಬೇಕಿತ್ತು, ನೀವು ಮಾಡಬೇಕಿತ್ತು. ಮಹೇಶ್ ಹೆಗ್ಡೆ ಅವರೇ, ಇಂಥ ನೂರಾರು ಪ್ರಶ್ನೆಗಳು ನೂರಾರು ಪ್ರಶ್ನೆಗಳು ಇಲ್ಲಿ ನಡೀತಾ ಇದೆ. ಅನ್ಯಾಯ ಅನಾಚಾರಗಳು ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ. ಪ್ರಶ್ನೆ ಮಾಡಬೇಕಿತ್ತು. ನೀವು ಮಾಡಬೇಡಿ, ನಾವು ಮಾಡ್ತೇವೆ, ನಾವು ಮಾಡ್ತೇವೆ, ನಮಗೆ ಗೊತ್ತಿದೆ. ನಾನು ಹೇಳುವಂಥದ್ದು ನಿಮ್ಮ ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡಿ, ಬಿಗಿ ಹಿಡಿದು ಮಾತಾಡಿ. ನಮಗೆ ನಿಮ್ಮಂಥ ನಕಲಿ ಹಿಂದೂಗಳು, ತುಳುನಾಡಿನಲ್ಲಿ ಯಾವ ಸ್ವಾಮಿ ಹಿಂದೂ ನಾಯಕ, ರಾಜಕೀಯ ನಾಯಕ ತುಳುನಾಡಿನ ರಕ್ಷಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ವಿಕ್ರಮ ಅಂತ ನೀವೊಂದು ಹೆಸರಿಟ್ಟಿದ್ದೀರಲ್ಲ ನಿಮ್ಮ ಮಾಧ್ಯಮಕ್ಕೆ, ನಮ್ಮನ್ನೇ ಅನುಭವಸ್ಥನನ್ನಾಗಿ ಮಾಡಿದ ಪತ್ರಿಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅದೊಂದು ಮಾಸಿಕ ಪತ್ರೆಯ ಪತ್ರಿಕೆಯಾಗಿತ್ತು. ಆ ಹೆಸರನ್ನು ಯಾಕೆ ಇಟ್ಟು ಸುಳ್ಳು ಹೇಳ್ತಾ ಇದ್ದೀರಿ? ಒಂದು ಮಾಧ್ಯಮ ಆತ್ಮಸಾಕ್ಷಿಗೆ ಸರಿಯಾಗಿ ಹಣ ಪಡೆದು ಬಾಯಿಗೆ ಬಂದಾಗೆ ಮಾತನಾಡುತ್ತೀರಾದ್ರೆ ಇದರ ಅರ್ಥ ಏನು ಅಂತ ಕೇಳುವಂಥದ್ದು. ದೈವಾರಾಧನೆಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಯಾರಿಗಾದರೂ ತಮ್ಮನ್ನ ಶೆಟ್ಟಿಯವರು ಈ ಎಲ್ಲಿಯಾದರೂ ನಿಮ್ಗೆ ಹಣ ಪಡೆದದ್ದು ಅಲ್ಲ, ಯಾವ ಅವ್ಯವಹಾರ ಮಾಡಿದ್ದು, ದೈವಗಳ ಹೆಸರಿನಲ್ಲಿ ಮೋಸ ಮಾಡಿದ್ದು, ದೈವಗಳ ಹೆಸರಿನಲ್ಲಿ ದಾರಿ ತಪ್ಪಿಸಿದ್ದು, ಕುಟುಂಬಕ್ಕೆ ತಪ್ಪು ಸಂದೇಶಗಳು ನೀಡಿದ್ದು ಏನಾದರೂ ಒಂದೇ ಒಂದು ಉದಾಹರಣೆ ಇದ್ರೆ ಸಾರ್ವತ್ರಿಕವಾಗಿ ನೀವು ಕರೀರಿ, ನಾವು ಬರ್ತೇವೆ, ಚರ್ಚೆಗೂ ಸಿದ್ಧರಾಗಿದ್ದೇವೆ. ನಾವು ಯಾವ ಯಾವ ಮನೆಯನ್ನು ಯಾವ ಯಾವ ರೀತಿ ಭೇಟಿಯಾಗಿದ್ದೇವೆ, ಇದು ಎಲ್ಲವನ್ನ ದಾಖಲೆ ಸಮೇತ ಇದೆ. ನಿಮ್ಮಂಥ ನಕಲಿಗಳಿಂದ ತುಳುನಾಡನ್ನು ರಕ್ಷಣೆ ಮಾಡುವಂಥದ್ದೇ ನಮ್ಮ ಕರ್ತವ್ಯವಾಗಿದೆ ಮುಂದಿನ ದಿನ. ಮಹೇಶ್ ಶೆಟ್ಟಿ ತಿಮರೋಡಿಯ ಬಗ್ಗೆ ನೀವು ಧರ್ಮ ಒಡೆಯುವುದಂತ ಹೇಳಿದಿರಿ. ಮಹೇಶ್ ಶೆಟ್ಟಿ ತಿಮರೋಡಿ, ನೀವು ಈ ಭಿಕ್ಷಟನೆಗೆ ಇಳಿಯುವ ಮುಂಚೆ, ನೀವು ಈ ನಕಲಿ ವೇಷ ಹಾಕುವ ಮುಂಚೆ ಮಹೇಶ್ ಶೆಟ್ಟಿ ಮನೆಯಿಂದ ಕೊಂಡೋಗಿ ಸಂಘಟನೆ ಪಾಪ ಕೆಲಸ ಮಾಡಿದವರು.
ನೀವಿವತ್ತು ಭಿಕ್ಷೆ ಎತ್ತಿ ಸ್ಕ್ಯಾನರಿನಲ್ಲಿ ಮಾಡುವಂಥ ನೀವು ಕೆಲಸ ಇದು. ಬದುಕಲಿಕ್ಕೋಸ್ಕರ ಹಿಂದುತ್ವವನ್ನು ಬಲಿ ಕೊಟ್ಟುವವರು. ಮಹೇಶ್ ಶೆಟ್ಟಿ ತಿಮರೋಡಿ ಆಗಲ್ಲ. ಮಹೇಶ್ ಶೆಟ್ಟಿ ತನ್ನ ಹುಟ್ಟು ಹೋರಾಟಗಾರನಾಗಿ, ರಾಷ್ಟ್ರೀಯ ಸ್ವಯಂ ಸಂಘದ ಕೆಲಸಗಾರನಾಗಿ ಜವಾಬ್ದಾರಿಯುತ ಕೆಲಸಗಳನ್ನ ಮಾಡಿಕೊಂಡು ಸಂಘಟನೆ ಕಟ್ಟಿಕೊಂಡು ಇಪ್ಪತ್ತೆಂಟು ವರ್ಷಗಳಿಂದ ಗಣೇಶೋತ್ಸವ ಮಾಡಿಕೊಂಡು ರಾಷ್ಟ್ರೀಯ ಜಾಗರಣ ವೇದಿಕೆಯನ್ನು ಕಟ್ಟಿಕೊಂಡು ಅವರ ರೀತಿಯಲ್ಲಿ ಒಂದು ಸೌಜನ್ಯಕ್ಕೆ ನ್ಯಾಯ ಕೊಡಲಿಕ್ಕೆ ಹೋರಾಟ ಮಾಡಿದ ಧೀಮಂತ ನಾಯಕ, ಧೀಮಂತ ನಾಯಕ. ನಿಮ್ಮಾಗಿ ನಿಮ್ಮಾಗೆಲ್ಲ ನಮ್ಮ ಒಡನಾಡಿಯ ಸ್ಟ್ಯಾನ್ಲಿ ಸಮೇತ ಅನೇಕ ಕುಟುಂಬಗಳಿಗೆ ನ್ಯಾಯ ಒದಗಿಸಿದಂಥ ವ್ಯಕ್ತಿ. ನಿಮ್ಮಾಗೆ ಬಕೆಟ್ ಅಲ್ಲ, ಯಾರು ಹೊಟ್ಟೆಪಾಡಿಗೋಸ್ಕರ ಹಿಂದುತ್ವ ಮಾಡಿದವರಲ್ಲ. ಸೆಂಥಿಲ್ನ ಬಗ್ಗೆ ಹೇಳಿದ್ರಿ ನೀವು. ಸೆಂಥಿಲ್ನ ಬಗ್ಗೆ ನಾವು ನೋಡಿ, ಇಲ್ಲಿ ಡಿ ಸಿ ಆಗಿದ್ದಂಥ ಸೆಂಥಿಲ್ ಈಗ ಅವರು ಎಂ ಪಿ ಆಗಿದ್ದಾರೆ. ಆ ಮನುಷ್ಯನೇ ಮೊನ್ನೆ ಪತ್ರಿಕಾ ಹೇಳಿಕೆ ಕೊಟ್ಟರು, ನಮಗೆ ಇದು ಯಾವುದು ಗೊತ್ತಿಲ್ಲ ಅಂತ. ಅದರ ಮುಂಚೆ ನೀವು ಮುಂದುವರೆದ ಭಾಗವಾಗಿ ಆತನೊಬ್ಬ ಅವರೊಬ್ಬ ಕ್ರಿಸ್ತ ಮೆಷಿನರಿ ಅಂತ ಹೇಳಿದಿರಿ, ಒಬ್ಬ ಕ್ರಿಸ್ತ ಮತಾಂತರಿ ಅಂತ ಹೇಳಿದಿರಿ. ಸೆಂಥಿಲ್ ಅಂತ ಹೇಳಿದರೆ ಸುಬ್ರಹ್ಮಣ್ಯ, ನಮ್ಮ ಕುಲದೇವರು ಇಂಥದ್ದು. ಸೆಂಥಿಲ್ ನಾನೊಬ್ಬ ಹಿಂದೂ, ನನ್ನ ತಂದೆ ಹಿಂದೂ, ತಾಯಿ ಹಿಂದೂ, ನನ್ನ ಜೀವನ ಶೈಲಿ ಹಿಂದೂ, ಎಲ್ಲವನ್ನ ಹೇಳಿದ್ರು. ನಾನು ಹೇಳಿದ್ರು ನಿಮ್ಮ ಹಿಂದುತ್ವ ಈ ಒಂದು ನಕಲಿ ಹಿಂದುತ್ವದಿಂದ ಸಮಾಜವನ್ನು ಹೊರಗಿಡುವಂಥ ಕೆಲಸಗಳಾಗಬೇಕು. ರಾಜಕಾರಣಿ ಒಬ್ಬ ಧರ್ಮವನ್ನು ಕಂಟ್ರೋಲ್ ಮಾಡುವ ಕೆಲಸಗಳು ಯಾವತ್ತೂ ಆಗಬಾರ್ದು. ತುಳುನಾಡನ್ನು ರಕ್ಷಣೆ ಮಾಡಲಿಕ್ಕೆ ಮಹೇಶ್ VikramHegde ಬರುವಂಥ ಅಗತ್ಯ ಇಲ್ಲ, ನಿಮ್ಮ ಮಾರ್ಗದರ್ಶನ ಅಗತ್ಯ ಇಲ್ಲ. ತುಳುನಾಡಿನಲ್ಲಿ ಸಾಮರಸ್ಯದಲ್ಲಿ, ಸುಂದರ ಬದುಕಿನಲ್ಲಿ, ಸಾಮತದಲ್ಲಿ ಬದುಕಿದ್ದೇವೆ ನಾವು. ಇಲ್ಲಿಯೇ ಆದಂಥ ಒಂದು ಸಾಂಪ್ರದಾಯ ರೀತಿ ನೀತಿಗಳಿದೆ. ಇಲ್ಲಿ ದೈವಗಳೇ ನಮ್ಮ ತುಳುನಾಡಿನ ನಿರ್ಣಾಯಕ ಶಕ್ತಿಗಳು. ತುಳುನಾಡಿನ ರಕ್ಷಣಾ ಭಾಗದಲ್ಲಿ ದೈವಗಳೇ ನಿಂತಿದೆ. ಇವತ್ತಿನವರೆಗೆ ದೈವವನ್ನು ಪ್ರಶ್ನೆ ಮಾಡಿದವರಾಗಲಿ, ದೈವದ ವಿಚಾರದಲ್ಲಿ ಹೊಡೆದವರಾಗಲಿ ಯಾರೂ ಇಲ್ಲ. ದೈವ ಬಹುತ್ವ, ಒಳಗೊಳ್ಳುವಿಕೆ, ಸಾಮರಸ್ಯ, ಅಸ್ಪೃಶ್ಯತೆ, ಮೇಲುಕೇಲುಗಳೆಂಬ ಭಾವಗಳಿಲ್ಲದ, ಬಡವ ಬಲ್ಲಿದನಿಲ್ಲದೆಂಬ ದೈವಾರಾಧನೆ ನಿಯಮ, ಇದನ್ನಕ್ಕೆ ಯಾವತ್ತೂ ನಮಗೆ ಚ್ಯುತಿ ಬರಲಿಕ್ಕೆ ಬಿಡುವುದಿಲ್ಲ. ಈ ವಿಚಾರದಲ್ಲಿ ಯಾವ ನಕಲಿ ಹಿಂದೂ ಆಗಲಿ, ಯಾವ ದರ್ಶನ ಯಾರೇ ಆಗಲಿ ಜನರಿಗೆ ಮೋಸ ಮಾಡಿದರೆ ನಾವು ಪ್ರಶ್ನೆ ಮಾಡಿಯೇ ಮಾಡ್ತೇವೆ. ಆದ್ದರಿಂದ ಮಹೇಶ್ ವಿಕ್ರಮ್ ಹೆಗ್ಡೆಯವರೇ, ದೈವದ ಕೈಯಲ್ಲಿ ಸೂಟೆ, ದೈವದ ಕೈಯಲ್ಲಿ ಬಿಲ್ಲು ಬಗರಿ, ದೈವಗಳ ಕೈಯಲ್ಲಿ ಅಡ್ಡಾನ, ದೈವದ ಕೈಯಲ್ಲಿ ಕರ್ತಲೆ, ದೈವದ ಕೈಯಲ್ಲಿ ಸೂರ್ಯ, ದೈವದ ಕೈಯಲ್ಲಿ ಸೂಟೆ, ಬೇರೆ ಬೇರೆ ರೀತಿಯ ಆಯುಧಗಳನ್ನು ತಂದ ದೈವಗಳು. ನೀವು ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಯೋಚನೆಯಾದ ತಕ್ಷಣವೇ ಫಲಿತಾಂಶ ಕೊಡುವಂಥ ದೈವಗಳು. ಅದನ್ನು ಯಾರಿಂದಲೂ ಒಡಿಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಇನ್ನು ಮುಂದೆಯೂ ತುಳುನಾಡಿಗಾಗಲಿ ಹಿಂದುತ್ವವನ್ನು ಉಳಿಸಲಾಗ ಉಳಿಸಲಿಕ್ಕಾಗಲಿ ನಿಮ್ಮದು ಅಗತ್ಯ ಇಲ್ಲ, ನಿಮ್ಮಂಥ ಕೆಲವು ನಕಲಿ ಸ್ವಾಮಿಗಳ ಅಗತ್ಯವು ನಮಗಿಲ್ಲ ಅಂತ ಹೇಳುವಂಥದ್ದು.